ಎಲ್ರಿಗೂ ನಮಸ್ಕಾರ. ಇದೇನು ನಾನು ಜಮೀನು ತೋರಿಸ್ತಾ ಇದ್ದೀನಿ, ಇದು ಹೊಳೆ ಅಟ್ಯಾಚ್ ಜಮೀನು. ಯಾವ ಹೊಳೆ ಅಂತ ಹೇಳಿದ್ರೆ ಇದು ಬೀರ ಬೀರ್ವಾಳಗೆ ಬೀರ್ವಾಳ್ ಡ್ಯಾಮ್ ಇದೆ, ನುಗು ಡ್ಯಾಮ್ ಅಂತ. HD ಕೋಟೆ ತಾಲೂಕಲ್ಲಿ ನುಗು ಡ್ಯಾಮ್ ಇದೆ. ಆ ನುಗು ಡ್ಯಾಮ್ಗೆ ಸೇರ್ತಾ ಇರುವಂಥ ಹೊಳೆ. ಆ ಹೊಳೆ ಹೊಳೆ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ನೋಡಿ, ಹಾಗೆ ವೀಡಿಯೋ ಕಂಟಿನ್ಯೂ ಆಗುತ್ತೆ. ಇದೇನು ನಾನು ಸ್ಪಾಟ್ ನಿಂತಿದ್ದೀನಿ, ಇದು ಟೋಟಲ್ಲು ಒಂದು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಸಿಗುವಂಥ ಲ್ಯಾಂಡು. ಇದು ಊರಿಂದ ಸಿಟಿಯಿಂದ ಹೊರಗಡೆ ಇದೆ, ಸಿಟಿಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿ ಏನಪ್ಪ ಮಾಡ್ಬೋದು ಈ ಜಮೀನಲ್ಲಿ, ಯಾರಾದರೂ ಜಮೀನು ತೊಗೊಂಡ್ರೆ ಅಂತ ಕೇಳ್ಬೋದು. ಈ ಜಮೀನಲ್ಲಿ ಏನು ಮಾಡ್ಬೋದು ಅಂದರೆ ವ್ಯವಸಾಯನೂ ಮಾಡ್ಬೋದು. ಈಗ ಆಲ್ರೆಡಿ ವ್ಯವಸಾಯ ಕೂಡ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಪಕ್ಕದಲ್ಲಿ ಊರುಗಳಿದ್ದಾವೆ, ಊರುಗಳಿಲ್ಲ ಅಂತ ಏನಿಲ್ಲ. ಅದಾದಮೇಲೆ ಇಲ್ಲಿ ಒಂದು ಹಸು ಸಾಕ್ಬೋದು, ಹಸುಗಳು ಸಾಕ್ಬೋದು, ಒಳ್ಳೆ ಬೌಂಡ್ರಿ. ಮತ್ತು ಮೇಕೆ ಕುರಿಗಳು ಸಾಕ್ಬೋದು, ಕೋಳಿಗಳು ಸಾಕ್ಬೋದು, ಒಳ್ಳೆ ಫಾರ್ಮ್ ಮಾಡ್ಬೋದು. ನೇಚರ್ ಪಾಯಿಂಟು ಒಳ್ಳೆ. ಇಲ್ಲಿ ಪಕ್ಕದಲ್ಲೇ ಅಲ್ಲಿ ಮುಂದೆ ಒಂದು ಸ್ವಲ್ಪ ಝೂಮ್ ಮಾಡಿದ್ರೆ ಆ ಕಡೆ ದೂರದಲ್ಲಿ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಒಂದು ಫಾರೆಸ್ಟ್ ಏರಿಯಾ ಕೂಡ ಇದೆ, ಫಾರೆಸ್ಟ್ ಕೂಡ ಇದೆ. ಇಲ್ಲಿ ಪಕ್ಕದಲ್ಲಿ ಊರಲ್ಲೆಲ್ಲ ಜಮೀನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಯಾವುದು ಏನು ತೊಂದರೆ ಇಲ್ಲ, ಯಾವ ಪ್ರಾಣಿ ಪಕ್ಷಿಗಳಿಂದ ಏನು ತೊಂದರೆ ಇಲ್ಲ. ಪ್ರಾಣಿ ಪಕ್ಷಿಗಳೆಲ್ಲ ನಾವೇ ಸಾಕ್ಬೋದು ಇಲ್ಲಿ. ಒಳ್ಳೆ ವಾತಾವರಣ ಕೂಡ, ನೀರು ಯಥೇಚ್ಛವಾಗಿ ನೀರು ಟ್ವೆಂಟಿ ಫೋರ್ ಅವರ್ಸ್ ನೀರಿರುತ್ತೆ ನಿಮಗೆ. ಯಾವುದೇ ರೀತಿ ಯಾವ ಸಮ್ಮರಲ್ಲೂ ನಿಮಗೆ, ಯಾವ ಬೇಸಿಗೆ ಕಾಲದಲ್ಲೂ ನಿಮಗೆ ನೀರು ಖಾಲಿ ಆಗಲ್ಲ. ಹಾಗೆ ಒಂದು ಹೊಳೆ ತೋರಿಸ್ಕೊಡ್ತೀನಿ ನೋಡಿ, ಈಗ ಹಂಗೆ ಹೋಗ್ತಾ ಇದ್ದೀನಿ. ಹ್ಞೂ ಹೀಗಿದೆ ಜಮೀನು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಒಳ್ಳೆ ಜಮೀನು, ಫ್ಯೂಚರ್ಲಿ ನೀರಿರೋಂಥದ್ದು ನೋಡಿ. ಇಲ್ಲೇ ನೀರು ಹೋಗ್ತಾ ಇದೆ ನೋಡಿ, ಇಲ್ಲಿ ಹೊಳೆಯಲ್ಲಿ ಯಾವಾಗಲೂ ಹರಿತಾ ಇರುತ್ತೆ ನೀರು. ಇಲ್ಲಿ ಯಾವಾಗಲೂ ನೀರು ಹರಿತೆ, ಹೊಳೆ ಹರಿತಾ ಇರ್ತದೆ. ಫುಲ್ ಬ್ಯೂಟಿಫುಲ್ ವ್ಯೂ. ಸುತ್ತ ಎಲ್ಲಿ ನೋಡಿದ್ರು ಇಲ್ಲೇ ಇರ್ಬೇಕು ಅನ್ಸುತ್ತೆ. ಚೆನ್ನಾಗಿದೆ ನೋಡಿ. ನಾನ್ ಚೆನ್ನಾಗಿದೆ ಅಂತ ಹೇಳೋದ್ಕಿಂತ ಯಾರಾದರೂ ಬೈಯರು ಕೊಳ್ಳೋರು ಬಂದು ಚೆನ್ನಾಗಿದೆ ನಮ್ಗೆ ಈ ಜಮೀನು ಮಾಡಿಸ್ಕೊಡಿ, ಒಳ್ಳೆ ರೇಟಿಗೆ ಮಾರ್ಕೊಡಿ ಅಂತ ಹೇಳ್ದವ್ರಿಗೆ ಖಂಡಿತವಾಗ್ಲೂ ಒಳ್ಳೆ ರೇಟ್ಗೆ ರೈತರು ಇವತ್ತು ಉಳ್ತಾ ಇದ್ದಾರೆ ಈ ಜಮೀನ. ಒಳ್ಳೆ ರೇಟಿಗೆ ಮಾಡ್ಕೊಡ್ತೀವಿ. ಪಕ್ಕ ದುರಸ್ತಾಗಿರುವಂಥ ಲ್ಯಾಂಡು, ನಾಳೆಗೆ ರಿಜಿಸ್ಟರ್ ಆಗುವಂಥ ಲ್ಯಾಂಡು, ಯಾವುದೇ ತಕರಾರಿಲ್ಲ, ಯಾವುದೇ ಆರ್ ಟಿ ಸಿ ಇಲ್ಲ ಅಂತಿಲ್ಲ, ಯಾವ ಸಾಗುವಳಿ ಇಲ್ಲ ಅಂತಿಲ್ಲ. ಮೂಗ ಮೂಲ ಸಾಗುವಳಿಯಿಂದ ಹಿಡಿದು ಇವತ್ತೇನು ಆರ್ ಟಿ ಸಿ ಹೊಸದಾಗಿ R T C M R O M copy ಎಲ್ಲ ನೀವು ಲೀಗಲ್ ಕೊಟ್ಟು ಚೆಕ್ ಮಾಡಿಕೊಂಡು ಈ ಜಮೀನನ್ನ ವ್ಯಾಪಾರಕ್ಕೆ ತಗೋಬೋದು. ತುಂಬ ಚೆನ್ನಾಗಿದೆ. ಹೇಳಿ, ನೀವು ಬಂದು ಹೇಳಿ ತುಂಬ ಚೆನ್ನಾಗಿದೆ ಅಂತ. ಇದು ವ್ಯಾಪಾರ ಮಾಡೋಣ. ರೈಟ್ ಇದ್ರಲ್ಲಿ ಮೆನ್ಷನ್ ಮಾಡಲ್ಲ, ಹೇಳ್ಕೊಡ್ತೀನಿ ನೋಡಿ. ಇದೇ ಹೊಳೆ, ಇದೇ ಹೊಳೆ ನೋಡಿ, ಏನು ಕಾಣ್ತಾ ಇದೆ ಇದೆಲ್ಲ ಹೊಳೆನೇ. ಇವಾಗ ನೀರು ಕಮ್ಮಿ ಇದೆ, ಬೇಸಿಗೆಗಾಲದಲ್ಲಿ ನೀರು ಕಮ್ಮಿ ಇರುತ್ತೆ, ಮಳೆಗಾಲದಲ್ಲಿ ನೀರು ತುಂಬಿ ಬರುತ್ತೆ, ಇಲ್ಲಿವರೆಗೂ ಬರುತ್ತೆ ನೀರು, ಇಲ್ಲಿವರೆಗೂ ಬರುತ್ತೆ ಬರುತ್ತೆ ನೀರು. ಅದು ಬಿಟ್ರೆ ಇನ್ನು ಹೇಳ್ಕೊಳ್ಳೋಂಥದ್ದು ಏನಂದರೆ ಅಕ್ಕಪಕ್ಕ ಮನೆಗಳಿದ್ದಾವೆ, ಊರು ಒಂದು ಎರಡು ಮೂರು ಊರಿದ್ದಾವೆ. ಇನ್ನು ಸ್ವಲ್ಪ ಮುಂದೆ ಹೋಗಿ ಎತ್ತರ ಪ್ರದೇಶದಲ್ಲಿ ತೋರಿಸ್ಕೊಡ್ತೀನಿ, ಊರುಗಳೆಲ್ಲ ಇದ್ದಾವೆ ನೋಡಿ. ಆಸಕ್ತಿ ಇರೋರು ಕಾಲ್ ಮಾಡಿ, ಇದ್ರ ಬಗ್ಗೆ ಇನ್ನೂ ಮಾಹಿತಿ ಕೊಡ್ತೀನಿ ನೋಡಿ. ಹೊಳೆ ಹತ್ರನೇ ಹೋಗ್ತೀನಿ, ಹಂಗೆ ನೋಡಿ ವಿಡಿಯೋ. ಹೊಳೆ ಹತ್ರನೇ ಹೋಗ್ತಾ ಇದ್ದೀನಿ.
ನೋಡಿ, ಇದೇ ಹೊಳೆ. ಇಲ್ಲಿ ಬಂದು ಆಟ ಆಡ್ಕೊಂಡು ಕುಣ್ಕೊಂಡು ಚೆನ್ನಾಗಿರ್ಬೋದು. ಒಂದು ಹಸು ಸಾಕು, ಹಸುಗಳು ಸಾಕೊಂಡ್ರು ಒಳ್ಳೊಳ್ಳೆ ನೀರಿದೆ. ನೀರು ವ್ಯವಸ್ಥೆ ತುಂಬ ಚೆನ್ನಾಗೈತೆ, ನೀರು ಸೋರ್ಸ್ ತುಂಬ ಚೆನ್ನಾಗೈತೆ. ನೋಡಿ, ಒಳ ಒಳಗಡೆ ನೋಡ್ಕೊಂಡು ಹೋಗ್ತೀನಿ. Super nature, super place. ಈ ಥರ ಹೊಳೆ ಅಟ್ಯಾಚ್ ಜಮೀನು ಸಿಗೋದು ತುಂಬ ಕಷ್ಟ. ಯಾರೇ ಇಂಟ್ರೆಸ್ಟ್ ಇದ್ದರೂ ಇವಾಗಲೇ ಮಾಡ್ಕೊಳ್ಳಿ. ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ. ನೋಡಿ, ಇಂಟ್ರೆಸ್ಟ್ ಕೊಟ್ಟು ಯಾರಾದರೂ ಈ ಜಮೀನನ್ನ ಸೇಲಿಗೆ ತೊಗೊಳೋದಾದರೆ ಕಾಲ್ ಮಾಡಿ, ಹೇಳ್ಕೊಡ್ತೀನಿ ಮಾಹಿತಿ ಹೆಂಗೆ ಏನು ಎತ್ತ ಅಂತ. Thank you, thank you so much, thanks a lot.
ಇಲ್ಲಿ ಹಿಂದೆ ಹಿಂದೂ ದೊಡ್ಡ ಹೊಳೆ, ಅಲ್ಲಿ ಪಾತ್ರೆಗಳೆಲ್ಲ ಇಲ್ಲಿ ತಗೊಂಡೋದ್ರು ಎಲ್ಲ ಈ ಲೇಬರ್ ಎಲ್ಲ ಅಲ್ಲೇ.
ಹೊಳೆ ಅಟ್ಯಾಚ್ ಲ್ಯಾಂಡ್ಗಳು ಇಲ್ಲೇ ಪಕ್ಕದಲ್ಲೇ. ಕುಡಿಬೋದು ನೀರು, ಅಷ್ಟು ಫ್ರೆಶ್ ಆಗಿದೆ. ನಾನು ಸ್ವಲ್ಪ ನೀರು ತಗೋ ಕುಡಿತೀನಿ, ಅಷ್ಟು ಫ್ರೆಶ್ ಆಗಿದೆ ನೀರು. ಕಾಡಿಂದ ಬರ್ತಾರಂಥ ನೀರು, ಯಾವತ್ತಿಗೂ ನೀರು ತೊಂದರೆ ಇರಲ್ಲ ಇಲ್ಲಿ. ನೀರು ಕುಡಿತಾ ಇದೀನಿ, ಒಳ್ಳೆ ಟೇಸ್ಟ್ ಐತೆ ನೀರು.
ಮನೆ ಮನೆ ಓಡಾಡಿ.
ಏನು ಆಗಲಿ ಏನು.
ಏನು?
ಪಕ್ಕದಲ್ಲಿ ನೀರು.
ಹೌದಾ? ಹಾಂ ಹಾಂ.